ಏ ನಿಮ್ಮ ಮನೆಯಕ್ಕೆಲ್ಲ ಇಕ್ಕವ್ರೆ ಸಾಮಾನ. ಹ್ಞೂ ಅಲ್ಲಿ ನೋಡಲ್ಲಿ ಅವನು ತಿಪ್ಪ ಎಲ್ಲಾನ ನಮ್ಮ ಮನೆಯಾಗಿದ್ದು ಬರ್ರಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾನೆ. ಹ್ಞೂ ನೋಡಿ ಎಲ್ಲ ಸಾಮಾನ ಅಲ್ಲಿ ಇಕ್ಕಿ ಅಲ್ಲ ಇದ್ದಾರೆ, ನಿಮ್ಮ ಮನೆಯಾಗ ಇದ್ದಾರೆ ಅವ್ರು ಇವಾಗ. ಅಯ್ಯೋ ದೇವ್ರಿ, ನಾನು ಆಸ್ಪತ್ರೆಗೆ ಹೋಗಿದ್ದೆ, ಇಲ್ಲ ಅಂದಿದ್ರೆ ನಾನು ಬಿಡ್ತಿರ್ಲಿಲ್ಲ ಸಾಮಾನೆಲ್ಲ ಎತ್ತಿಕ್ಕಕ್ಕೆ. ಏನು ಮಾಡೋಣ, ನಾನು ಎದ್ದಾಗೋದಾಳೋ ಯಾಕ ನಾವು ನನಗೆ ಒಂಥರ ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು, ಅದಕ್ಕೆ ತುಂಬ ಹೊಟ್ಟೆ ನೋಯ್ತೈತೆ ಅಂತ ಹೇಳಿ ಆಸ್ಪತ್ರೆಗೆ ಹೋಗಿದ್ದೆ. ಹಂಗಾದ್ರೆ ಇವತ್ತೆಲ್ಲ ಸಾಮಾನು ಎತ್ತಿಕ್ಬಿಟ್ರೆ ಏನು? ಏ ಅದಾಗಿಂದ ಬೈಗಾಗತ್ತಕ್ಕ ಎತ್ತಿಕ್ಕಿದ್ದೆ ಹೋಗು. ಹ್ಞೂ ಅಲ್ಲಿ ನೋಡಲ್ಲಿ ಎಲ್ಲ ಎತ್ತಿಕ್ಕ್ಯಾರ, ನೀನು ಇಡತ್ತಾದ್ರೂ ಬರಲಿಲ್ಲ. ಫೋನ್ ಮಾಡಿದ್ರೆ ಫೋನನ್ನು ಚುಚ್ಚಾಪು ನಿಂದು. ಹ್ಞೂ ಫೋನೂ ಹೋಗಲ್ಲ ಏನಿಲ್ಲ. ಏ ಹೋಗಿ ಹಂಗಾಗ್ಬಿಟ್ಟಿತ್ತು. ಹ್ಞೂ ನಾನು ಎತ್ತೋದ್ಲತ್ತು ಎತ್ತೋದ್ಲತ್ತು ಆಗ ಬತ್ತಾಳೆ ಈಗ ಬತ್ತಾಳೆ ಅಂತ ನೋಡ್ತಿದ್ದೆ. ಎಲ್ಲ ಸಾಮ್ ಸಾಮಾನೆಲ್ಲ ತಣ್ತಣಂಗೆ ನಿಮ್ಮ ಮನೆಯಾಗ ಕಿಕ್ಕಿರು, ನಿಮ್ಮ ಮನೆಯಾಗ ಇದ್ದಾರೆ. ಹ್ಞೂ ಅವಳನ್ನ ಬೈ ಬೈ ಇವಾಗ. ಹ್ಞೂ ಸರಿ ಸರಿ ಬೈ ಹೇಳ್ತೀನಿ. ಹ್ಞೂ ನಾನೇನು ಮೂಲತ್ ಕೇಳಲ್ಲ. ಹ್ಞೂ ಅಲ್ಲ ಇವನು ನೋಡು, ನಮ್ಮ ನಮ್ಮ ತಿಪ್ಕೊಂಡ. ಹಾಂ ಅವಳನ್ನ ಅವ್ರನ್ನೆಲ್ಲ ಕರ್ಕೊಂಬಂದು ನಮ್ಮ ಮನೆಗೆ ಹಿಕ್ಕೊಂಡ್ರೆ ಅದೇನು ಇದನ್ನೇನು ಚಿತ್ರ ಮಾಡ್ಕೊಂಡವ್ರಂತೆ. ಹಾಂ ಮಾಡಿಕ್ತಾಳೆ ಬೇಸಿಕ್ತಾಳೆ ಅಂತ ಇನ್ನು ಇವಳು ಮುದ್ದೆ ಮಾಡಿ ಮಾಡಿ ಇಕ್ಬಿಟ್ರೆ ನೀನು ನಮ್ಮನ್ನೇನು ಕೇಳಲ್ಲ ಕಣಮ್ಮ ಇವನು. ಹ್ಞೂ ನಾನು ಬಿಡು ಇವತ್ತು ಕರಿತಾನೆ ನಾಳೆ ಕಣೀತಾನೆ ಅಂತ ಹೇಳಿ ಹೋದರೆ ಬಿಡು ನೋಡಿ ಹೆಂಗಿದ್ ಮಾಡ್ತಾನೆ ಅಪ್ಪ. ಹ್ಞೂ ಬಾ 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 ಭಾರಿ ಇದ್ದಾರೆ. ಹಂಗಾರೆ ಮನೆ ಕಟ್ಟಕ್ಕೆ ಕೇಳ್ತಾರೇನ ಅದಕ್ಕೆ ಎಲ್ಲ ಹಿಂಗೆ ಮಾಡ್ತಾ ಇದ್ದಾರೆ. ನಾನು ಬಿಡಲ್ಲ ಮನೆ ಕೇಳಕ್ಕೆ, ಅದು ಯಾರು ಬರ್ತಾರೆ ಬರಲಿ, ಅದು ಹೆಂಗೆ ಅವಳ ಹೆಸ್ರಿಗೆ ಆತ, ಅದು ಯಾವ ಮಾಡ್ಸಿರ್ ನಾನು ಆಕೆ ಇಲ್ಲ. ಅಲ್ಲ ಅವರು ಪಿ ಡಿ ಒ ಮೋಸ ಮಾಡಿ ನಮ್ತಾಗೆ ಅಲ್ಲ ಅವಳ ಹೆಸ್ರಿಗೆ ಮಾಡ್ಸಿರೋದು ನೋಡಿ. ಹ್ಞೂ ಅಲ್ಲ ನೋಡು ಅವಳ ಹೆಸ್ರಿಗೆ ಮಾಡ್ಸಿರೋದೇ ನೋಡು, ನೀವು ಹಿಂಗೆ ಮಾಡ್ಬೋದಿ? ಹಾಂ ಹಿಂಗೆ ಮಾಡೋದು ಸರಿನೇ ಹೇಳೆ. ಅದೇ ಮತ್ತೆ ಹ್ಞೂ ಕಂಪ್ಲೇಂಟ್ ಕೊಡ್ಬೇಕು ನಡಿ. ಕಂಪ್ಲೇಂಟ್ ಕೊಟ್ಟು ಅದು ಹೆಂಗೆ ಮಾಡ್ಸಿರಿ ಏನು ಎತ್ತ ಅಂತ ಕೇಳಬೇಕು. ಕೊಡ್ತಿದ್ದು ನಮ್ಮ ಏನು ಮಾಡ್ತೀಯ, ಕೈಯಾಗ ನಂತ ನಡೆಯಲ್ಲ ಏನಿಲ್ಲ, ಅದಕ್ಕೆ ಸುಮ್ಕಾಗಿದ್ದೀನಿ. ಏನು ಮಾಡೋಣ ನಮ್ಮಂಗಾಗೈತಿ. ಹ್ಞೂ ಏನು ಬೇರೆನ ಅದು ಇದು ಹೇಳ್ತಾಳೆ, ಯಾತ್ ಹೇಳೋಣ ಯಾತ್ ಮಾತಾಡೋಣ ನಮ್ಮಂಗಾಯ್ತು ಹೋಗತ್ತೆ ನನಗಂತೂ. ಹ್ಞೂ ಹೇಳು ನೋಡಿ ನಿಮ್ಮ ಮನೆಯಾಗಿರೋದು ಬಾ ಇಲ್ಲಿ ಹೇಳು ಕೇಳು. ಚಳಿಯಲ್ಲ ಇಪ್ಪಟ್ಟು ದಿನಾನ ಹಂಗೆ ಇಕ್ಯ. ಹ್ಞೂ ಬರೀ ಬಾಡಿ ಇಕ್ಕ ಬೇಡಂಗ ಚಳಿ ಆಗುತ್ತೀವ ಜಾಸ್ತಿ ಚಳಿ ಅಂದ್ರೆ ಚಳಿ ಆಗುತ್ತೆ ಕಣಗುಂಡ. ಸರಿ ಆಯ್ತು ಹೇಳಕ್ಕ. ಅಕ್ಕ ಇನ್ಮೇಲಿಂದ ಇಲ್ಲೇ ಇರೋದು ನಾವು. ಹ್ಞೂ ಇಲ್ಲೇ ಇರ್ಬೇಕಿಪ್ಪಟ್ಟು, ಇವಾಗೆಲ್ಲ ಖಾಲಿ ಮಾಡಿದ್ದಾಯ್ತಲ್ಲ, ನಾಳೆಕ ಮನೆ ಕೀಳು ತಪ್ಪಯ್ಯ. ಹ್ಞೂ ನಾಳೆಗೆ ಮನೆ ಕೇಳಿಸ್ಬಿಟ್ಟು ಇನ್ನು ಮನೆ ಕಟ್ಟೋದೇ ಇರೋದು. ಹ್ಞೂ ಮನೆ ಕಟ್ಕೊಂಬತ್ತಕ್ಕ ನಾವು ತಿಪ್ಪಣ್ಣವ್ರ ಮನೆಯಾಗೆ ಇರೋದು. ಇಪ್ಪಟ್ಟು ಇಲ್ಲೇ ಓದ್ಕೊಂಬದು ಬರ್ಕೊಂಬದು ಇಲ್ಲೇ ಎಲ್ಲ ಬದುಕು ಮಾಡ್ಕೊಂಬದು ಎಲ್ಲ ಇಲ್ಲೇ. <laughs> ಎಲ್ಲ ಇಲ್ಲೇ ಅಂತೆ, ಎಲ್ಲ ಇಲ್ಲೇ. ಏ ನಂಗೆ ಬಂಡವಾಳ ಹಾಕಿದ್ಲು ಏನು ಇವಳು ಮನೆ ಅಮ್ಮಂಗೆ ಬಂದಿಲ್ ಸೇರ್ಕೊಂಡವಳೆ. ಏಯ್ ಏನಿಲ್ಲ ನೋಡು, ಫಸ್ಟ್ ಮನೆ ಖಾಲಿ ಮಾಡಿ ಹೇಳ್ತೀನಿ, ತೆಗ್ದು ಹಸಿ ಕೆಸಿತೀನಿ. ಅಲ್ಲ ನಮ್ಮ ಮನೆಯಕ್ಕೆ ಹೆಂಗೆ ಬಂದ್ರಿ ನೀವು? ಹಾಂ ನಮ್ಮ ಮನೆಯಕ್ಕೆ ಬಂದಿದ್ದೀರಾ ನೋಡಿ, ಎಷ್ಟಿದ್ದದ್ ನಿಮ್ಮ ಮನೆಯಕ್ಕೆ ಬಂದು ಸೇರ್ಕೊಂಡವ್ರಲ್ಲ ಇವ್ರಿಗೆ. ಏ ನೀನು ಕೇಳಿರಿ ಮಾಡಿರಿ ಅಲ್ಲ ನೋಡಿ ಹೆಂಗೆ ಬಂದು ಇಲ್ಲಿ ಸೇರ್ಕೊಂಡಿರೋದ. ನನ್ನ ನಮ್ಮ ಅಕ್ಕ ಇನ್ನು ಏನು ಕೇಳಬೇಡ, ಏನು ಮಾತಾಡೋದಿದ್ರು ತಿಪ್ಪಣ್ಣ ಅಂತ ಮಾತಾಡೋ ನೀನು. ನಮ್ಮನ್ನ ತಿಪ್ಪಣ್ಣ ಕರ್ಕೊಂಬಂದಿರೋದು, ತಿಪ್ಪಣ್ಣಯ್ಯ ಬರ್ರಿ ಇರಿ ರೆಂಟಿ ಅಂತ ಹೇಳಿ ಕರ್ಕೊಂಬಂದಿರೋದು. ಹಾಂ ತಿಪ್ಪಣ್ಣ ಹಿಂಗೆ ಕೇಳ್ಕ್ಯಾ. ತಿಪ್ಪಣ್ಣ ಹಿಂಗೆ ಕೇಳ್ತಾರೆ, ತಿಪ್ಪಣ್ಣ ಇನ್ನು ಮುಚ್ಚ ಬಾಯಿ. ಹ್ಞೂ ಇದ ನೀವನು ಓಹ್ ಇವ್ನು ನೋಡಿರಾಗಲ್ ಕಣೆ ನನಗೆ. ಇವ್ನು ನೋಡ್ಬಿಟ್ರೆ ಹಂಗೆ ಮಕಾನೇ ಇಟ್ಕೊಂಡು ಕಿತ್ತು ಬಿಡೋಣ, ಮುಷ್ಣಿನೇ ಕಿತ್ತು ಬಿಡೋಣ ನಮ್ಮಂಗಾಗುತ್ತೆ. ಇನ್ನು ನೋಡಿದ್ರು ಅಷ್ಟೇ ನನಗೆ ಆಗಲ್ಲ. ಹ್ಞೂ ನಿನ್ನ ಮಕ ನೋಡಿದ್ರು ಆಗಲ್ಲ ನನಗೆ. ಥೂ ಊಟದ ದರಿದ್ರ ಮುಖ.
ಕಿರ್ಗುಂಡ ಇಲ್ಲೋಡು ಅಂಜಲಿ ಅಕ್ಕ, ನಮಗೆ ತಿಪ್ಪಣ್ಣಯ್ಯ ಕರ್ಕೊಂಬಂದು ಇಕ್ಕಣೈತೆ, ಬರ್ರಮ್ಮ ನಮ್ಮ ಮನೆಯಾಗೆ ಇರ್ರಿ ಅಂತ ಹೇಳಿ ತಿಪ್ಪಣ್ಣಯ್ಯ ಕರ್ಕೊಂಬಂದೈತೆ. ನಮ್ಮ ಅಪ್ಪ ಇನ್ನೂ ತಿಪ್ಪಣ್ಣಯ್ಯ ಮಾತಾಡ್ಕೊಂಡು ಬಂದಿರೋದು ಈ ಮನೆಯಕ್ಕೆ. ನಮ್ಮ ತಾಗ ಏನು ಮಾತಾಡಬೇಡ ನೀನು. ಏನು ಮಾತಾಡೋದಿದ್ರು ನಮ್ಮ ಅಪ್ಪ ಇಂತ ಮಾತಾಡು, ಇಲ್ಲ ತಿಪ್ಪಣ್ಣ ಇಂತ ಮಾತಾಡು. ಏನು ಮಾತಾಡೋದಿದ್ರು ನಮ್ಮ ತಾಗ ಏನು ಮಾತಾಡಬೇಡ ನೀನು. ಹ್ಞೂ, ನಮಗೇನು ಗೊತ್ತಿಲ್ಲ. ಅವರು ಈ ಮನೆಯಕ್ಕೆಲ್ಲ ಸಾಮಾನು ತಂದು ಇಕ್ಕು ಅಂತೇಳಿ ನಮ್ಮ ಅಪ್ಪ ಏನೂ ತಿಪ್ಪಣ್ಣ ಹೇಳಿ, ನಾನೆಲ್ಲ ತಂದು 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 ಇಕ್ಕೊಂಡೆ. ಇಲ್ಲೇ ಇಪ್ಪಟ್ಟಿರೋದು, ಅಡುಗೆ ಮಾಡ್ಕೊಂಡು ಉಂಬೋದು, ಇಲ್ಲೇ ತಿಪ್ಪಣ್ಣ ಇವನ್ ಮುದ್ದೆ ಮಾಡೋದು ಎಲ್ಲ ಮಾಡಿ ಇರು ಅಂತ ಹೇಳಿರು. ನಾನು ನಮ್ಮಪ್ಪ ನಮ್ಮಮ್ಮ ನಮ್ಮಪ್ಪ ಹೇಳ್ದಂಗೆ ಕೇಳ್ತೀನಿ. ಹ್ಞೂ, ಅಷ್ಟೇನೆ. ನಮ್ಮಪ್ಪ ಹೇಳ್ದಂಗೆ ಕೇಳ್ಕೊಂಡು ಐದೀನಿ. ಹ್ಞೂ, ಏನು ಮಾತಾಡೋದಿದ್ರು ತಿಪ್ಪಣ್ಣ ಅಂತ ಮಾತಾಡಿ ನೀನು. ಏಯ್, ತಿಪ್ಪಣ್ಣ ಅಂತ ಮಾತಾಡೋಕ್ಕೇನು ಭಯ ಆಗುತ್ತೆ ಅಂತ ತಿಳ್ಕೊಂಡಿದೀಯ? ಎಲ್ಲ ಒಂತಾಗೂ ಮಾತಾಡ್ತೀನಿ. ಹ್ಞೂ, ಫಸ್ಟ್ ಮನೆ ಖಾಲಿ ಮಾಡು. ಓ ಅಲ್ಲ, ಯಾವ ಧೈರ್ಯದ ಮೇಲೆ ನಮ್ಮ ಮನೆಗೆ ಬಂದೈದ್ಯಾ ನೀನು? ಯಾವ ಧೈರ್ಯದ ಮೇಲೆ ಬಂದೆ ನೀನು? ಯಾವ ಧೈರ್ಯದ ಮೇಲೆ ಬಂದೆ? ಯಾವ ಧೈರ್ಯದ ಮೇಲೆ ಬಂದೆ ಅಂತಂದ್ರೆ, ಓ ನಿಂದೊಳೆ ಚೆನ್ನಾಗೈತಮ್ಮ, ನಾವು ಹೋಗಲ್ಲ. ನನಗೆ ನಮ್ಮ ತಿಪ್ಪಣ್ಣ ಹೇಳೈತೆ, ನಮ್ಮ ಅಪ್ಪ ಹೇಳೈತೆ, ಇಲ್ಲಿರು ಅಂತ ಇಲ್ಲೇ ಇದೀವಿ ಅಷ್ಟೇನೆ. ನೀನು ನನ್ನ ಮೇಲೆ ಬಂದು ಜೋರು ಮಾಡಿದ್ರೆ ನಡೆಯಲ್ಲ ನೋಡಕ ಹೇಳಿರ್ತೀನಿ. ಯಾಕಮ್ಮ ಗಗನ, ಯಾಕೆ ಬಂದ್ಲು? ಎಷ್ಟು ತಣ್ಣಗಿತ್ತು ಎಲ್ಲನಾತು, ಇನ್ನು ಬಂದು ಬಿಡ್ತಾಳೆ. ತಣ್ಣಗಿತ್ತಮ್ಮ ಕೇರೆಲ್ಲ ತಣ್ಣಗಿತ್ತು. ಬಾಯಿ ಮುಚ್ಕೊಂಡು ನಿಂತ್ಕಳೆ, ಮಾತಾಡ್ಬಿಟ್ಟಿದ್ಯ ಅಂದ್ರೆ ನೋಡು ಏನಿಲ್ಲ. ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ಊಟ ಬಿಟ್ಟಾರ ಅವಳೆ. ಹ್ಞೂ, ನನ್ನ ಕೇರಿ ಎಲ್ಲ ತಣ್ಣಗಿತ್ತು ಅಂತ ಹೇಳ್ತಾ ಇದೀಯ. ನೀನು ಹಾಳಾಗೋಗು, ನೀನು ಹಾಳಾಗೋದಾಗ ನಮ್ಮ ಕೇರಿ ತಣ್ಣಗಿರುತ್ತೆ, ಮಕ್ಕಳನ್ನು ತಣ್ಣಗಿರ್ತವೆ. ಹ್ಞೂ, ನಿನ್ನಿಂದನ ಪಾಪ ಮಕ್ಳಿಗೂ ನೋವೇನೆ. ಹೋಗೇ. ಹ್ಞೂ, ನೀನು ಮಾಡಿರೋದೆಲ್ಲ ತಿಳ್ಕೊಂಡಿದ್ದು ನಾನು ಇಲ್ದಾಗೆಲ್ಲ ಏನೇನು ಮಾಡಿದ್ಯಾ ಅಂತ. ನಾನು ನೀನು ಅಂದೇಳ್ಕೊಂಡು ಸುಮ್ಮನಿರಲ್ಲ ಕಣೆ. ನಾನು ಇವ್ರಿಗೆ ಸಹಾಯ ಮಾಡಿದ್ದು ಮಾಡಿದ್ದೆ, ನಾನು ಒಳ್ಳೇದು ಒಳ್ಳೇದು ಮಾಡೇ ಮಾಡ್ತೀನಿ ಅಷ್ಟೇನೆ. ಹ್ಞೂ, ನೀನು ಅಂದೇಡ್ಕೊಂಡು ಬರ್ದಂಗಿರಲ್ಲ. ನೀನು ಅಂದೇಡ್ಕೇನು ನಾನೇನೋ ಅಯ್ಯೋ ಹಿಂಗಂದ್ಬಿಟ್ಲು ಸೌಡಮ್ಮ ಅಂತೇಳಿ ನಾನು ಅದನ್ನೇ ಒಂದು ಮನ್ಸಿಗೆ ಬೇಜಾರ ಮಾಡ್ಕೊಂಡೇನು ಬರ್ದಂಗಂತೂ ಇರಲ್ಲ. ಗಳಕ, ನೀನು ಏನು ಕೇಳ್ಕೊಂಬದಿದ್ರು ತಿಪ್ಪಣ್ಣ ಹಿಂಗೆ ಕೇಳ್ಕೆ ಅಷ್ಟೇ. ನಮ್ಮನ್ನಂತೂ ನೀನು ಕೇಳ್ಕೊಡ್ದು, ನಮ್ಮ ಮೇಲೆ ಜೋರು ಮಾಡಬೇಡ ನೀನು. ಕಾಣೆ, ನಿನ್ನ ಮೇಲೆ ಜೋರು ಮಾಡೋದು ಇರಬಾರ್ದು. ನೀನು ತಾನೇ ಸಾಮಾನು ತಂದಿಕ್ಕಿರಲ್ಲ, ನನ್ನ ಮನೆಯಾಕೆ ಹೆಂಗೆ ಸಾಮಾನು ತಂದಿಕ್ತೆ? ನನ್ನ ಮಸ್ತಾಗಿದಾವಿದ್ರ ಸಾಮಾನು. ಹ್ಞೂ, ನನ್ನ ಸಾಮಾನು ಇರತ್ತಂಗೆ ನಿನ್ನ ಸಾಮಾನುಗಳೆಲ್ಲ ಹೆಂಗೆ ತಗೊಂಬಂದಿಕ್ತೆ? ನಮ್ಮ ಎಷ್ಟೊಂದು ಪಾತ್ರೆ ಸಾಮಾನುಗಳಿದಾವೆ ಗೊತ್ತೇ? ಓ, ಏನಾನ ಒಂದು ಮುಟ್ಟಿದೆ ಅಂದ್ರೆ ಏನಿಲ್ಲ ಲವಡಿ, ನಾನೆಲ್ಲ ಮಸ್ತ ಮಾಡ್ಕೊಂಡಿದ್ದೀನಿ ಅಂತದ್ರಾಗ ತಂದು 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 ತಂದಿಕ್ಕೊಂಡವಳೆ ನಮ್ಮ ಮನೆ ಅಕ್ಕಿ. ಓ, ಇವಳು ಯಾರು ಇಲ್ಲಿ ಬಾ ಅಂತ ಹೇಳಿದ್ರ, ಏ ತಿಪ್ಪ ನಾನು ಬರಲಿ, ಯಾವನ ಬರಲಿ, ನಾನು ಬಿಡಲ್ವೇ, ಬಿಡ ಬಾ ಬಿಡಲ್ಲ. ಎದ್ ಬಾರೆ ಇಸಿಕೆ, ಎದ್ ಬಾರೆ, ಎದ್ ಬಾ ಇಸಿಕೆ. ಬರಲ್ಲ, ಅದೇನು ಮಾಡ್ಕೊಂತೀಯ ಮಾಡ್ಕ್ಯ. ನಾವು ಈ ಮನೆಯಾಗೆ ಇರೋದು ಅಷ್ಟೇನೆ. ಯಾರನ ಹೇಳಿ, ನಾವೀಗ ಮನೆ ಕಟ್ಟೋವರೆಗೂ ಇಲ್ಲೇ ಇರು ಅಂತೇಳಿ ಹೇಳೈತೆ ತಿಪ್ಪಣ್ಣಯ್ಯ. ಮುದ್ದೆ ಮಾಡಿಕೊಂಡು ಇಲ್ಲೇ ಇರಮ್ಮ, ನನಗೊಂದು ಮುದ್ದೆ ಮಾಡು, ಅನ್ನ ಸಾರು ಎಲ್ಲ ಮಾಸಿ ಏನಕ್ಕೆ ಮಾಡ್ತೀಯ ನೀನು, ಸಾರಂತೆ ಅಂತ ಚೆನ್ನಾಗಿರುತ್ತೆ, ಅದಕ್ಕೇನೆ ಉಂಡ್ಕೊಂಡು ಇರ್ತೀನಿ ಕಣಮ್ಮ, ನನಗಿನ್ಯಾರಿಲ್ಲ, ನೀನು ನನಗೆ ಸಾರು ಅದು ಮಾಡಿಕೊ ಅಂತೇಳಿ ತಿಪ್ಪಣ್ಣಯ್ಯ ಹೇಳೈತಿ. ಹ್ಞೂ, ನಾನು ತಿಪ್ಪಣ್ಣಯ್ಯ ಮುದ್ದೆ ಮಾಡಿಕೊಂಡು ಇರ್ತೀನಿ. ಬಾಯಿ. ಓ, ತಿಪ್ಪಣ್ಣಯ್ಯ ಯಾಕೆ ಮಾಡಿಕ್ತೀಯ ನೀನು? ಓ, ತಿಪ್ಪಣ್ಣಯ್ಯ ಯಾಕೆ ಮಾಡಿಕ್ತೀಯ? ತಿಪ್ಪಣ್ಣಯ್ಯಗೂ ನಿನಗೂ ಏನೇ ಸಂಬಂಧ? ಏನು ಹಿಂದ್ಲಾಳಲ್ಲ ಮುಂದ್ಲಾಳಲ್ಲ. ಓಹೋ, ಏನಂಗೇನೆ ತಿಪ್ಪಣ್ಣ ಇನ್ನ ತಿಪ್ಪಣಯ್ಯ ತಿಪ್ಪಣಯ್ಯ ಅಂತ ಮಸ್ಕ ಹೊಡಿತಾಳೆ. ಏನು ಹಿಂದಾಳಲ್ಲ ಮುಂದಾಳಲ್ಲ ಇವಳು. ಏಯ್, ನೀನು ಅವಳ ಮೇಲೆ ಜೋರು ಮಾಡೋ ಅಂಥದ್ದೇನಿಲ್ಲ ಕಣೆ. ನೀನೇನಿದ್ರು ಅವಣ್ಣಂಗೆ ಕೇಳ್ಕೆ, ತಿಪ್ಪಣ್ಣಂಗೆ ಕೇಳ್ಕೊಂಡು ಅವಣ್ಣಂತ ಮಾತಾಡು ನೀನು. ಹ್ಞೂ, ಇವಳ ಮೇಲೆಲ್ಲ ಜೋರು ಮಾಡಕ್ಕೆ ಬರೋದು. ನಿಂದೇನಿದ್ರು ಹೊರಗೆ ಇಕ್ಕೋಬೇಕು. ಹ್ಞೂ, ಇಂಥಾಗೆಲ್ಲ ನಾ ಜೋರು ಮಾಡಕ್ಕೆ ಬಂದ್ರೆ ನಡೆಯಲ್ಲ ನೋಡಕ್ಕ, ಹೇಳಿರ್ತೀನಿ. ಓಹೋ, ಸುಮ್ಮ ಸುಮ್ಮನೆ ಇಲ್ಲಿ ಮಾತಾಡಕ್ಕೆ ಬಂದಿದೀಯ ಅಂದ್ರೆ ನಡೆಯಲ್ಲ. ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋಗ್ತಾ ಇರು ಮುಚ್ಕೊಂಡು. ಹಾಂ, ಅವಳನ್ನೇ ನಾನು ಅಂದಿದೀಯ ಅಂದ್ರೆ ಸುಮ್ಮನೆ ಇರಲ್ಲ. ನನ್ನ ಮನೆ ಕಣೆ, ಅದಕ್ಕೆ ನಾನು ಕೇಳ್ಕೊಂತೀನಿ. ಇವ್ರಾಗಿದ್ರೆ ಇವ್ರ ಮನೆಯಾಗ ಹಂಗೆ ಬಿಡ್ಕಮರೆ. ಹಾಂ, ನಾನು ಒಂದಿನ ಬಾರಮ್ಮ ಕುಕ ನಿಂತ್ಕಂತ ಅಂಬ್ಲಿಲ್ವಲ್ಲ. ನಾನು ಹಿಂಗೇನೆ ಬೆಂಗಳೂರಿಂದ ಬಂದು ನನ್ನ ಗಂಡ ಒಳಗೆ ಬಿಡ್ಕಮಲ್ಲ ಅಂತ ಹೇಳಿ ಎರಡು ಮೂರು ದಿನದಿಂದಾನು ಹಿಂಗೆ ಹೊರಗೆ ಓಡಾಡ್ತಿದ್ರು. ಬಾರಮ್ಮ ಒಂದು ಲೋಟ ನೀರು ಕುಡಿ ಅಂತ ಕೊಡ್ಲಿಲ್ವಲ್ಲ ಇವಳು. ಹಾಂ, ಇಂಥಳು ನನ್ನ ಮನೆಯಾಗ ಹೆಂಗೆ ಇದ್ದಾಳೆ ಮತ್ತೆ ಬಂದು ನನ್ನ ಮನೆಯಾಗ ಇರ್ಕೊಡ್ದು. ಹ್ಞೂ, ಅದು ಯಾರು ಬರ್ತಾರೆ ಬರಲಿ, ಹೇಳಕ್ಕೆ ನೋಡೋಣ. ತಿಪ್ಪ ಬರಲಿ, ಯಾವನ ಬರಲಿ, ಹೇಳ್ತೀನಿ ನಾನು. ಥೋ, ನೀನು ನಮ್ಮ ತಗೆ ಜಾಸ್ತಿ ಮಾತಾಡಬೇಡ, ನಾವಿಲ್ಲೇ ಇರೋದು ಅಷ್ಟೇ. ಹೇಳಿದ ಮೇಲೆ ಮುಗೀತು. ನೀನು ಸುಮ್ಮನೆ ಎಕ್ಸ್ಟ್ರಾ ನಮ್ಮ ಹತ್ರ ಮಾತಾಡಿ ಇಲ್ಲದ್ದೆಲ್ಲ ಮಾತಾಡಕ್ಕೆ ಬರಬೇಡ, ತಲೆ ತಿನ್ನಬೇಡ. ಹ್ಞೂ, ಸುಮ್ಮನೆ ಹೋಗ್ತೀರ, ನಾವು ಇಲ್ಲೇ ಇರೋದು. ಈಗ ಇದೇ ಹೇಳ್ಕೊಟ್ಟಿರೋದು. ಹ್ಞೂ, ಅಲ್ಲಿ ಹಿಂದೆ ಐತಲ್ಲ, ಹಿಂದೆ ಅದು ನೋಡ್ತಾ ಐತಲ್ಲ, ಅದೇ ಹೇಳ್ಕೊಟ್ಟಿರೋದು. ಅಯ್ಯಮ್ಮ ಒಳ್ಳೇದಲ್ಲ ಅದು, ಅದೇ ಹೇಳ್ಕೊಟ್ಟಿರೋದು. ಹ್ಞೂ, ನೋಡೋದು ನೋಡಿ ನಾನು. ಓ ಯಾಕವು? ಹ್ಞೂ ಕಣ, ಮತ್ತೆ ಹೇಳ್ತೀನಿ ಕಣ. ಅವಳು ನನ್ನ ಮನೆಯಾಗಿರೋದು. ಹ್ಞೂ, ನನ್ನ ಮನೆಯಾಗ ಇದ್ದಾಳೆ ಅವಳು, ಅದಕ್ಕೆ ನಾನು ಹೇಳ್ತಾ ಇರೋದು. ಅವಳು ನನ್ನ ಮನೆಯಾಗಿದ್ದ ಅವಳು ಹಂಗಾರೆ ಮನೆ ಬಿಟ್ಬಿಡ್ತಾಳೆ ಅಂತ ತಿಳ್ಕೊಂಡಿದೀಯ? ಅವಳಿಗೆ ಮತ್ತೆ ಅದು ಸೇರ್ಬೇಕಾಗಿರೋದು. ಅವಳದೇ ಈ ಮನೆ. ಅವಳ್ದೊಂದ ಮೇಲೆ ನೀನು ಹೆಂಗ ಬಂದು ಇದೀಯಾ? ಹೆಂಗಯ್ಯ ನೀನು ಬಂದು ಇರ್ಕೋರ್ದು. ಹ್ಞೂ, ಇರ್ಕೊಡ್ದು. ಹೆಂಗಯ್ಯ ಮತ್ತೆ ಅವಳ ಮನೆ ಕಾಣೋದು? ಓ, ಅವ್ರ ಮನೆಗೆ ಬಂದ ಇದ್ರಲ್ಲಿ ನಾಚಿಕೆ ಆಗಲ್ಲ ನಿನಗೆ? ಇಷ್ಟೊಂದೆಲ್ಲ ಅವಳ ತಗ ಅನ್ನಿಸ್ಕೊಂಡು ಬೈಸ್ಕೊಂಡು ಅವಳಿಗೆಲ್ಲ ಹೆಂಗೆ ಬೇಕಂಗೆ ಮೋಸ ಮಾಡಿ ಇವಾಗ ಬಂದು ಅವಳ ಮನೆಗೆ ಇದೆಯಲ್ಲ, ನಾಚಿಕೆ ಆಗಲ್ವೇ ನಿನಗೆ? ನಮಗೆ ಏನೂ ಆಗಲ್ಲ. ಹ್ಞೂ, ನಾವೇನು ಯಾರಿಗೇನು ಮೋಸ ಮಾಡಿಲ್ಲ, ಯಾರಿಗೇನು ಅನ್ಯಾಯ ಮಾಡಿಲ್ಲ. ನಮಗೆ ಈಗ ನಮಗೂ ತಿಪ್ಪಣೆ ಕಷ್ಟಕ್ಕಾಗೈತೆ, ನಾವು ತಿಪ್ಪಣೆ ಕಷ್ಟಕ್ಕಾಗಿದ್ದೀವಿ. ಅವಣ್ಣ ನಮಗೂ ನೋಡ್ಕೊಂಡೈತೆ ಇವತ್ತು. ತಾಯಿ ಇಲ್ಲದ ಮಕ್ಕಳು ಅಂತೇಳಿ ನಮಗೂ ನೋಡ್ಕೊಂಡು ಇವತ್ತು ಎಷ್ಟು ಅನುಕೂಲ ಮಾಡೈತೆ. ಹ್ಞೂ, ನಿನ್ನಂಗಲ್ಲ. ನೀನು ಆದ್ರೆ ನಮಗೆ ಕೆಟ್ಟದ್ದು ಬಯಸ್ತಿದ್ದೆ. ಅವಣ್ಣ ಆದ್ರೆ ನಮ್ಗೆಂದೂ ಯಾವತ್ತೂ ಕೆಟ್ಟದ್ದು ಬಯಸಿಲ್ಲ. ಅವಣ್ಣ ಎಂಥ ಮನ್ಸು ಅಂತ ನಮಗೆ ಚೆನ್ನಾಗಿ ಗೊತ್ತೈತೆ. ಅವಣ್ಣ ಹೇಳೋದಕ್ಕೆ ಬಂದು ನಾವು ಇಲ್ಲಿರೋದು. ಹ್ಞೂ, ನೀನು ಹೇಳೋದೇನು ನಾವೇನು ಕೇಳೋ ಅಂಥವ್ರಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಗಗನ ಇವಾಗ ಬಂದು ತಿಪ್ಪಣ್ಣವ್ರ ಮನೆಯಾಗಿರೋದಕ್ಕೆ ಅಂಜಲಿಗಂತೂ ಇವಾಗ ಸಿಟ್ಟು ಬಂದ್ಬಿಟ್ಟೈತಿ. ಹ್ಞೂ, ಅವಳು ಬಂದು ಇಲ್ಲದಕ್ಕೆ ಒಳಗೆ ಬಿಡ್ಕೊಂಡಿಲ್ಲ ತಿಪ್ಪಣ್ಣಯ್ಯ. ಅದಕ್ಕೆ ಅವಾಗಿಂದನೂ ಅವಳಿಗೆ ಸಿಟ್ಟು ಬಂದ್ಬಿಟ್ಟೈತೆ. ಹ್ಞೂ, ಯಾರು ಏನು ಹೇಳಿದ್ರು ಕೇಳ್ತಾ ಇಲ್ಲ, ಅಷ್ಟು ಸಿಟ್ಟು ಬಂದೈತೆ. ನಾನು ಇಲ್ಲೇ ಇರು ಅಂತ ಹೇಳಿದ್ದೀನಿ. ಹ್ಞೂ, ಗಗನ ನಿನ್ನ ಹುರ್ಕೋಬೇಕು ಅವಳು. ಇವಾಗ ಗಗನ ಮುದ್ದೆ ಮಾಡಿರ್ತಾಳೆ, ಉಣ್ಕೊಂಡು ಚೆನ್ನಾಗಿರುತ್ತೆ ತಿಪ್ಪಣೆ. ಹ್ಞೂ, ನೋಡು ಅವಳಿಗೆ ಈಗ ಮುಂದೈತಿ ಗ್ರಾಚಾರ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.